ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ throttlethrillkannada. So ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಈ ವರ್ಷ ಖುಷಿಯಾಗಿ ಚೆನ್ನಾಗಿ ನೀವು ಏನೇನು ಅಂದ್ಕೊಂಡಿರ್ತೀರ, ನೀವೇನೇನು ಆಸೆ ಪಟ್ಟಿರ್ತೀರ ಎಲ್ಲ ನಿಜ ಆಗಲಿ, ನಿಮ್ಮ ಕೆಲಸಗಳು ಚೆನ್ನಾಗಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ಗೊತ್ತು, ತುಂಬ ದಿನ ಆಯಿತು ವಿಡಿಯೋ ಮಾಡಿ. ಸುಮಾರು ಜನ ನನಗೆ ಮೆಸೇಜು ಹಾಕ್ತಾಯಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ಯಾಕೆ ಬ್ರೋ ವೀಡಿಯೋ ಬರ್ತಾ ಇಲ್ವಾ ಅಂತ. ಆ್ಯಂಡ್ ಇನ್ನೊಬ್ರಂತೂ ಕೇಳಲೇಬೇಡಿ, ಇನ್ನು ಕೆಲವೊಬ್ಬರು ಏನು ಕೊಬ್ಬನ್ಬಿಟ್ಟಿದೆ ನಿನಗೆ ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು ಅವರು. ನಾನು ನಂದೇ ನನ್ನ ಪರ್ಸ್ನಲ್ ರೀಸನಿಂದ ನಾನು ಮಾಡೋಕ್ಕಾಗ್ತಾಯಿಲ್ಲ, ಮಾಡೋಕ್ಕಾಗ್ತಿರ್ಲಿಲ್ಲ. ಹೆಂಗೊಂದು ಹೊಸ ವರ್ಷಕ್ಕೆ ಒಂದು ಹೊಸ ಚೇಂಜ್ ಇರಲಿ ಅಂದ್ಬಿಟ್ಟು ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ನಿಮಗೆ ಇವತ್ತು ಯಾವುದ್ರ ಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಇದು ತುಂಬ ತುಂಬ ಅವೇಟೆಡ್ ವೀಡಿಯೋ ಅಂತಲೇ ಹೇಳ್ಬೋದು ಈ ಬೈಕ್ಗೋಸ್ಕರ. ಯಾಕಂದರೆ ಈ ಬೈಕು ತುಂಬ ಹೆಸರು ಕ್ರಿಯೇಟ್ ಮಾಡ್ತಾಯಿದೆ ಗುರು ಹೊರಗಡೆ. ಏನಕ್ಕೆ ಈ ಥರ ಹೇಳ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ನಾನು. ಬೈಕ್ ನನ್ನ ಮುಂದೆನೇ ಬ ಶೋರೂಮ್ ಬಂದ್ಬಿಡ್ತಾ, ಎಲ್ಲಾದರೂ ಪಾರ್ಕ್ ಮಾಡೋಣ ಇರಿ. ಒಳಗೋಗ್ಬಿಟ್ಟು ಯಾವುದಪ್ಪ ಇದು ಬೈಕು, ಆರ್ ಟಿ ಎಕ್ಸ್ ಇದೆ ಎಲ್ಲ ಕಣಪ್ಪ. ಆ್ಯಕ್ಚುಲಿ ನಾನು ಈ ಶೋರೂಮ್ಗೆ ಫೋನ್ ಮಾಡಿದ್ದೆ, ನಾನು ಫೋನ್ ಮಾಡಿದ್ದೆ ಅವೈಲೇಬಿಲಿಟಿ ಇದೆಯಾ ಅಂತ. ನಾಯಂಡಹಳ್ಳಿ ಶೋರೂಮ್ ಇದು, ನಾಯಂಡಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರನೇ ಬರುತ್ತೆ. ಅವೈಲೇಬಿಲಿಟಿ ಬೇಸ್ ವೇರಿಯಂಟ್ ಇದೆ ಅಂತ ಹೇಳಿದರು. ನೋಡೋಣ ಬೇಸ್ ವೇರಿಯಂಟೇ ಹೆಂಗಿದೆ ಅಂತ ನೋಡೋಣ, ತೋರಿಸ್ತೀನಿ ನಿಮಗೆ. ಸೊ ಆ್ಯಕ್ಚುಲಿ ನಾನು ಶೋರೂಮ್ ಅವ್ರಿಗೆ ಕೇಳಿದೆ, ಅಲ್ಲಿ ಬರೀ ಬೇಸ್ ವೇರಿಯಂಟ್ ಇತ್ತು. ಆ ಬೇಸ್ ವೇರಿಯಂಟು ಅದೇ ನಿಮಗೆ ತೋರಿಸಿದ್ನಲ್ಲ ಇವಾಗ ಸ್ವಲ್ಪ ಹೊತ್ತು ಮುಂಚೆ, ಅದು ಫುಲ್ ಖಾಲಿ ಖಾಲಿ ಇದೆ. ಆ ಬೇಸ್ ವೇರಿಯಂಟ್ನ ಎಕ್ಸ್ಪ್ಲೈನ್ ಮಾಡೋಕ್ಕೋದ್ರೆ ಅಷ್ಟೊಂದು ಸರಿ ಇರಲ್ಲ. ಅದಕ್ಕೆ ನಾನು ಟಾಪ್ ವೇರಿಯಂಟ್ನ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರು ಕೇಳಿದೆ, ಬನಶಂಕರಿ ಔಟರ್ ರಿಂಗ್ ರೋಡ್ ಹತ್ರ ಇನ್ನೊಂದು ಶೋರೂಮ್ ಇದೆ ಸಿನರ್ಜಿ ಅಂತ, ಅಲ್ಲಿ ಹೋಗ್ತಾ ಇದ್ದೀವಿ. ಟಾಪ್ ವೇರಿಯಂಟ್ ತೋರಿಸಿದ್ರೆ ಒಂದು ಸ್ವಲ್ಪ ಐಡಿಯಾ ಬರುತ್ತೆ ನಿಮ್ಗೆ ಏನೇನು ಅದರಲ್ಲಿ ಏನೇನು ಬಿಲ್ಟ್ ಇನ್ ಫೀಚರ್ಸ್ ಬರುತ್ತೆ ಅಂತ. ಬೇಸಿಕ್ಲಿ ಅದರಲ್ಲಿ ತ್ರೀ ಮಾಡಲ್ಸ್ ಇದೆ. ಒಂದು ಬೇಸ್ ವೇರಿಯಂಟ್ ಅಂತ, ಇನ್ನೊಂದು ಟಾಪ್ ವೇರಿಯಂಟು, ಇನ್ನೊಂದು ಅದಕ್ಕಿನ್ನ ಹೈಯರ್ ವೇರಿಯಂಟ್ ಅಂದರೆ ಬಿಲ್ಟ್ ಟು ಆರ್ಡರ್ ಅಂತ. ಈ ಥರ ತ್ರೀ ವೇರಿಯಂಟ್ಸ್ ಬರುತ್ತೆ. ಅದರಲ್ಲಿ ನಾವು ಬಿಲ್ಟ್ ಟು ಆರ್ಡರ್ ಅಂತಲೇ ಹುಡುಕ್ತಾ ಇದ್ದೀವಿ ಪರ್ಟಿಕ್ಯುಲರ್ಲಿ.
ನೋಡೋಣ ಬನ್ನಿ, ಹುಡ್ಕೊಂಡು ಹೋಗೋಣ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ನಾಯಂಡಹಳ್ಳಿ ಪೇಸ್ಗೆ ಹೋಗ್ಬೇಕಾದ್ರೆ ಒಂದು ರೋಡ್ ಹೋಗ್ತಿತ್ತು, ಇಲ್ಲಿ ಲೆಫ್ಟ್ ಸೈಡ್ ಹೋಗ್ತಿತ್ತು. ಇವಾಗ ಒಂದು ಹೊಸದು ಫ್ಲೈಓವರ್ ತೆಗೆದ್ಬಿಟ್ಟಿದ್ದಾರೆ. ನಾನು ಫಸ್ಟ್ ಟೈಮ್ ಬರ್ತಿರೋದು ಈ ರೋಡ್ಗೆ. ಈ ರೋಡು ಎಷ್ಟು ಟ್ರಾಫಿಕ್ನ ರಿಲೀಫ್ ಮಾಡಿದೆ ನಿಮಗೆ ನಿಮಗೆ ಗೊತ್ತು, ಜನರು ತುಂಬ ಓಡಾಡಿರ್ತೀರ ಇಲ್ಲಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಗುರು ಈ ರೋಡ್ ಮಾತ್ರ. ಅದು ಈ ಟ್ರಾ ಇದು ಫ್ಲೈಓವರ್ ತೆಗೆದು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ನೋಡಿ. ಇಲ್ಲೇ ಬಂತು ನೋಡಿ ಪೆಸ್ ಕಾಲೇಜು. ಕೆಳಗಡೆಯಿಂದ ಹೋಗಿದ್ರೆ ಮಾತ್ರ ಯಪ್ಪ ಸಾಕಾಗಿ ಹೋಗಿರೋದು. ನೋಡಿ ಹುಡುಗ ಆಯಂತವನೆ. ಏನು ಬಂತು ಇಲ್ಲೇ, ಇಲ್ಲಿ ಯೂಟರ್ನ್ ಹಾಕೊಂಡ್ರೆ ಶೋರೂಮು. ಯಪ್ಪ ಸೆಕೆ ಮಾತ್ರ. ಇಲ್ಲೇ ಬಂತು ನೋಡಿ, ಟಿ ವಿ ಎಸ್ ಸಿನರ್ಜಿ ಅಂತ ಇದೆ ಹೆಸರು. ಎಲ್ಲ ಕಣಪ್ಪ ಗಾಡಿನ, ಜಾಗನೇ ಇಲ್ಲ.
ಜಾಗ ಇಲ್ವಲ್ಲ ಗಾಡಿ ಹಾಕೋಕೆ.
ಇಳ್ಕೊ ಗುರು. ಇದು ರೈಡ್ ರಿವ್ಯೂಗಿಂತ ಇದಕ್ಕೆ ತಿರ್ಗಾಡೋದ್ ರಿವ್ಯೂನೇ ಆಗ್ಬಿಟ್ಟೈತೆ ಇದು. ನೋಡಿ ಮತ್ತೆ ಜಯನಗರಕ್ಕೆ ಬಂದಿದ್ದೀವಿ, ಮತ್ತೆ ಅಲ್ಲಿ ಇರಲಿಲ್ಲ, ಅಲ್ಲಿ ಬನಶಂಕರಿ ಹತ್ರ. ಈ ತಲೆನೋವು ಗುರು, ಒಂದು ಕಡೆ ಇಲ್ಲ ಗಾಡಿ. ಸುಮ್ಮನೆ ಶೋ ಪೀಸ್ ಇದೆ ಅಷ್ಟೇ. ನಾನು ಟಾಪ್ ವೇರಿಯಂಟ್ ಎಲ್ಲೂ ಸಿಗ್ತಲ್ಲ, ಬೇಸ್ ವೇರಿಯಂಟ್ ಅಷ್ಟೇ ಇರೋದು. ತೋರ್ಸೋಣ ಅಂದರೆ ನಾವು ಮತ್ತೆ ಅಲ್ಲಿಗೆ ಹೋಗ್ಬೇಕು, ನಾಯಂಡಹಳ್ಳಿ ಹತ್ರನೇ. ಸುಮ್ಮನೆ ನಿಮಗೆ ಬೇಸಿಕ್ಕು ಸ್ಟ್ಯಾಂಡಿಂಗ್ ತೋರಿಸ್ತೀನಿ, ಲುಕ್ಸ್ ಹೆಂಗೆ ಕಾಣುತ್ತೆ. ಮಿಕ್ಕಿದ ರೈಡ್ ರಿವ್ಯೂ ಅಲ್ಲೇ ಹೋಗಿ ತೋರಿಸ್ತೀನಿ ನಿಮಗೆ.
ಸರ್ ಮಫ್ಲರ್ ಏನಕ್ಕೆ ತೆಗೆದಿದ್ದೀರಾ? ಏನ್ ಮತ್ತೆ ತೆಗಿ ಇಲ್ಲ ಸರ್.
ಸರ್ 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 ನಿಮ್ಗೆ ಹೇಳ್ತೀನಿ ಒಂದು ಮಾತು ಹೇಳಿ, ಹಾನೆಸ್ಟ್ಲಿ ಹೇಳ್ತೀನಿ.
ಹಾಂ, ಹೇಳಿ.
ಅದು ಸಿಕ್ಸ್ ಫಿಫ್ಟಿ ಸಿ ಸರ್, ಅದು ಸೈಲೆಂಟ್. ನಿಮಗೆ ಡಿಫ್ರೆನ್ಸ್ ಹೇಳ್ಬಿಡ್ತೀನಿ. ಹಂಡ್ರೆಡ್ ಸಿ ಸಿ ಗಾಡಿ, ಟೂ ಹಂಡ್ರೆಡ್ ಸಿ ಸಿ ಗಾಡಿ ಕರ್ಕಶವಾಗಿ ಸೌಂಡ್ ಮಾಡುತ್ತೆ. ಅದಕ್ಕೆ ಹೋಲ್ ಮಾಡಿಬಿಟ್ಟು ಎಲ್ಲ ಏನೇನೋ ಮಾಡ್ತಾರೆ ಸರ್ಕಸ್ಸು. ಇದು ಸಿಕ್ಸ್ ಫಿಫ್ಟಿ ಸಿ ಸಿ, ಇದು ಬರೋದು ಹಿಂಗೆ ಬರೋದು. ಇದ್ರ ಜೊತೆಗೆ ಒಂದು ಆಪ್ಷನ್ ಕೊಡ್ತಾರೆ, ಒಂದು ಆಪ್ಷನ್ನು ಒಂದು
ಡಿ ಎಲ್ ತಗೊಂಡು driving licence, driving driving licence
ಇದೆ ಇದೆ ಕೊಡ್ತೀನಿ
ಅವೇನು ಕಂಪ್ನಿಯಿಂದ ಏನು ಬಂದಿರ್ತೋ ಅದನ್ನೇ ಇದನ್ನ ಮಾಡ್ಬೋದು.
ಸರ್. ನಿಮ್ಮ ಮಾತು ನಾನು ಹಂಡ್ರೆಡ್ ಪರ್ಸೆಂಟ್ ಒಪ್ತೀನಿ ಸರ್, ಬಟ್ ನಾನು ಏನೋ ಡಿಸ್ಟರ್ಬೆನ್ಸ್ ಏನೋ ಮಾಡಲ್ಲ ಜನರಿಗೆ.
ಡಿ ಎಲ್ ತಗೊಂಡು
ಗಾಡಿನ ಆಫ್ ಆಫ್ ಸರ್.
ಎಲ್ ಹಾಂ ಸರ್,
ಇದು ಲಾಕ್ ಮಾಡ್ತಿದ್ಯಾ? ಇಲ್ಲ,
ಹಾಂ ಸರ್, ನಾನು ಮೋಟೋ ವ್ಲಾಗಿಂಗ್ ಹಂಗೆ ಮಾಡ್ತಾ ಇರ್ತೀನಿ ಸ್ವಲ್ಪ ವೀಡಿಯೋಸ್ ಅದು ಇದೆಲ್ಲ. ಕೀ ತಗೊಂಡೆ ಗಾಡಿದು. ಹಾಂ,
ಹೆಲ್ಮೆಟ್ ತೆಗಿಯಪ್ಪ, ರಿಮೂವ್ ಮಾಡೋದು.
ಹೆಲ್ಮೆಟ್ ರಿಮೂವ್ ಮಾಡು ಅಂತ ಹೇಳ್ತಾ ಇದ್ದಾರೆ
J Q two eight two seven
sir.
defective silencer. Cash card ಯಾವ್ದು ಮಾಡ್ತಾರೆ ಮಾಡಿ.
ಸರ್ ಪ್ಲೀಸ್ ಸರ್, ಹಂಗೆ ಮಾಡಬೇಡಿ ಸರ್.
ಪ್ಲೀಸ್ ಅಲ್ಲ ರೀ, ಏನು ಬಂದಿದೆ ಅದಕ್ಕೆ ಈಗ
ಸರ್ ನಾನು ಸರ್ ಹಂಗಲ್ಲ ಸರ್, ಸರ್ ನಾನು ನಾನು ಹಾನೆಸ್ಟ್ಲಿ ನಿಮ್ಮ ಮಾತು ಒಪ್ತೀನಿ ಸರ್. ನನಗೆ ಜನರಿಗೆ ಏನು ತಪ್ಪು ಮಾಡಬೇಕು, ಜನರಿಗೆ ಡಿಸ್ಟರ್ಬ್ ಮಾಡಬೇಕು ಅಂತ ಉದ್ದೇಶದಿಂದ ನಾನು ಏನು ಮಾಡಿ ನಾನು ಇನ್ನೂ ಜನರಿಗೆ ಉಲ್ಟಾ ನಾನು ರೈಡಿಂಗ್ ಗೇರ್ಸ್ ಹಾಕೊಳ್ಳಿ, ಹೆಲ್ಮೆಟ್ ಹಾಕೊಳ್ಳಿ ಅಂತ ಪ್ರಮೋಟ್ ಮಾಡ್ತೀನಿ ಸರ್ ಉಲ್ಟಾ ನಾನು.
ಈಗ ಸ್ಕ್ರೂ ಬಿಚ್ಚಿ ಮಫ್ಲರ್ ತೆಗೆದ್ರೆ ಸೌಂಡ್ ಬರಲ್ಲ, ಇನ್ನೇನು ಮಾಡುತ್ತೆ?
ಸರ್ ನಾನು ಹಂಗಿದ್ರೆ ಸರ್ ಅದು ಫುಲ್ ಸೌ ಫುಲ್ ಸೌಂಡ್ ಮಾಡಬೇಕು ಸರ್, ಸೈಲೆಂಟಾಗಿ ನಿಂತರು ಫುಲ್ ಸೌಂಡ್ ಮಾಡಬೇಕು ಸರ್. ಸರ್
ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಾದ್ರೆ ಯಾಕೆ ಹಾಕಿರ್ತಾರೆ ಅದು? ಮತ್ತೆ ಅವರೇ ತೆಗಿಬೋದಲ್ವಾ?
ಸರ್ ಇಲ್ಲ, ಅದು ಆಪ್ಷನಲ್ ಇರುತ್ತೆ ಸರ್, ಅದು ಆಪ್ಷನಲ್ ಆಪ್ಷನಲ್ ಆ ಥರ ಇರುತ್ತೆ ಸರ್. ನಾವು ಅದು
ತೆಗಿಬಾರ್ದು ಅಂತ
ತೆಗಿಬೇಕು ಅಂತಿಲ್ಲ ಇದು ಆಪ್ಷನ್.
ಸರ್ ಇಲ್ಲ ಸರ್, ಅದು ಅದು ಆಪ್ಷನ್ ಕೊಟ್ಟಿರ್ತಾರೆ ಸರ್. ಯಾಕಂದರೆ ಅದು six fifty C C sir, ಅದು ಅದು ನಾರ್ಮಲ್ ಹಂಡ್ರೆಡ್ ಸಿ ಸಿ ಅಲ್ಲ, ಸಿಕ್ಸ್ ಫಿಫ್ಟಿ ಸಿ ಸಿ ಸ್ವಲ್ಪ ಸೌಂಡ್
ಹಂಗಾದ್ರೆ
ಎಲ್ಲ ಗಾಡಿಗಳು ಗೊತ್ತಿದೆ.
ಬರುತ್ತೆ.
ಯಾವ್ದದು ಗಾಡಿ?
ಅದೇ ನಿಮಗೆ ಗೊತ್ತು, G T six fifty sir ಅದು. ಹಾಂ
ಏನು ಮಾಡ್ಬೇಕು ಅಂತ ತಗೊಂಡು ಹೋಗ್ಬೇಕು, ಸ್ಟೇಷನ್ ಹತ್ರ ನಿಲ್ಲಿಸ್ಬೇಕು, ಮಫ್ಲರ್ ತಂದು ಹಾಕ್ಸ್ಬೇಕು, ಆಮೇಲೆ ಫೈನ್ ಹಾಕ್ಬೇಕು, ಕಳಿಸ್ಬೇಕು.
ಹಾಂ, ಹಂಗೆ ಮಾಡ್ರೆ ಕೆಲಸ.
ಮಾಡ್ಲಾ?
ಸರ್ ಸರ್ ನಾನು ಹಂಗೆ
ಫೈನ್ ಕಟ್ಕೊಂಡು ಸುಮ್ಮನೆ ಹೋಗಿ ನೀವು ಮನೆಗೆ ಹೋಗಿ ಹಾಕೇಳಿ, ಇಲ್ಲ ಅಂದರೆ ತಗೊಂಡು ಹೋಗ್ತೀನಿ, ನೀವು ತರಿಸಿ ಅವನ್ನ ಫಿಕ್ಸ್ ಮಾಡಿಸ್ತೀನಿ, ಆಮೇಲೆ ಫೈನ್ ಹಾಕ್ತೀನಿ.
ಸರ್ ಸರ್ ಹಂಗಲ್ಲ ಸರ್. ಸರ್ ನಿಮ್ಮ ಮಾತನ್ನ ನಾನು ಹಂಡ್ರೆಡ್ ಪರ್ಸೆಂಟ್ ಒಪ್ತೀನಿ ಸರ್. ಬಟ್ ನಾನು ಯಾವತ್ತೂ ನಾನು ಆ ಥರ ಕೆಟ್ಟ ನಾನು ಕೆಟ್ಟ ಕೆಟ್ಟ ಉದ್ದೇಶದಿಂದ ನಾನು ಸರ್ ಹಂಗೆ ಮಾಡಬೇಡಿ ಸರ್, ಪ್ಲೀಸ್ ಸರ್.
ನೀವು ಒಪ್ಸಿದ್ರು ಪರವಾಗಿಲ್ಲ, ಫೈನ್ ಕಟ್ಕೊಂಡು ಹೋಗಿ. ಏ ಉದ್ದೇಶ ಬೇರೆ ಅಲ್ಲಿ.
ಸರ್ ಹಂಗಲ್ಲ ಸರ್, ನಾನು ಜನರಿಗೆ ನಾನು ಇನ್ನೂ ಸೇಫ್ಟಿ ಪ್ರಮೋಟ್ ಮಾಡ್ತೀನಿ ಸರ್, ನಾನು ಹಂಗೆ ಮಾಡಬೇಡ್ರಿ ಅಂತ. ನಾನು ಹೆಲ್ಮೆಟ್ ಹಾಕೊಂಡು ರೈಡಿಂಗ್ ಗೇರ್ಸ್ ಹಾಕು ಅಂತೆಲ್ಲ.
ಇನ್ಸ್ಟಾಗ್ರಾಮ್ ಆಯ್ತಾ?
ಇವು ಯೂಟ್ಯೂಬರ್ ಸರ್ ನಾನು, ಯೂಟ್ಯೂಬೆಲ್ಲ ಇದೆ.
ಯೂಟ್ಯೂಬ್
ನಾನು ಜನರಿಗೆ ಇನ್ನೂ ಪ್ರಮೋಷನ್ ಮಾಡ್ತೀನಿ, ಹೆಲ್ಮೆಟ್ ಹಾಕೊಳ್ಳಿ, ಸೇಫಾಗಿ ಓಡಿಸಿ. ನನ್ನ ವೀಡಿಯೋ ತಗೊಂಡು ನೋಡಿ ಸರ್ ಬೇಕಿದ್ರೆ.
ಆಯ್ತು, ವಿಡಿಯೋ ತೆಗಿ, ನಿಂದ್ರಲ್ಲೇ ತೋರಿಸು. ಆಯ್ತು, ನೋಡ, ಗಾಬರಿ ಆಗ್ಬೇಡಪ್ಪ ನೀನು.
ಇಲ್ಲ ಅಲ್ಲಿ ಮೊಬೈಲ್ ಅಲ್ಲೇ ನಿಲ್ಸಿ ಬಂದಿದ್ದೀನಿ ಸರ್, ಅದಕ್ಕೆ.
ಹ್ಞೂ, ನೋಡೋಣ ಏನು ಅವೇರ್ನೆಸ್ ಮಾಡಿ ನೋಡೋಣ ನಾವು. ಯಾವ
ಈ ಥರ ನಾವು ನಾವು ಹೋಗೋ ಬರೋ ಎಲ್ಲ ಊರೆಲ್ಲ ತೋರಿಸ್ತಾ ಇರ್ತೀವಿ, ಈ ಥರ ಊರಿದೆ, ಇಲ್ಲಿ ಈ ಥರ ನೋಡೋಕೆ ಜಾಗ ಇದೆ. ಇವಾಗ ಇವಾಗ ತಾನೇ ಒಂದು ಗಾಡಿನ ತೋರ್ಸೋಕ್ಕೆ
ಆಯ್ತು, ಆ ಥರದ್ದು ಬೇಡ. ಇವು ಅವೇರ್ನೆಸ್ ಏನು ಮಾಡಿ ಅದನ್ನೂ ತೋರಿಸ್ ನನಗೆ.
ಇಲ್ಲಿ ನೋಡಿ ಸರ್, ನೋಡಿ ಎಲ್ಲ ಗಾಡಿನೂ ತೋರಿಸ್ತಿರ್ತೀನಿ ನಾನು
ಗಾಡಿದು ಬೇಡ ನನಗೆ, ಟ್ರಾಫಿಕ್ ಅವೇರ್ನೆಸ್ ಏನು ಮೂಡ್ಸಿದ್ಯಾ ಅದನ್ನ ತೋರಿಸು.
ಸರ್. ಇದೊಂದು video sir, advice from senior moto vloggers ಅಂತ. ಇವ್ರ ಜೊತೆ ಮೀಟಿಂಗ್ ಮಾಡಿದ್ದೆ ನಾನು. ಇವ್ರ ಜೊತೆ ಮೀಟಿಂಗ್ ಅಂದರೆ ಸೇಫ್ಟಿಯಾಗಿ ಓಡಿಸ್ಬೇಕು, ನಿಮ್ಗೆ ತೋರಿಸ್ತೀನಿ ಈ ವಿಡಿಯೋ.
ಹಾಂ, ಬಿಡು ಬಿಡು, ಆಯ್ತು ಬಿಡು ಮೊಬೈಲ. ಇದು ನೀನೇನಾ?
ಇಲ್ಲಿ ಹಿಂದ್ಗಡೆ ಇದ್ದೀನಿ ಸರ್, ನಾನೇ ಹಿಂದ್ಗಡೆ ಇದ್ದೀನಿ. ಇದೆಲ್ಲ ಟಿಪ್ಸ್ ಕೊಡ್ತಾ ಇರೋದು ಸರ್, ಹಿಂಗೆ ಹಿಂಗೆಲ್ಲ.
ಅವರು ಫೇಮಸ್ ಮೋಟೋ ವ್ಲಾಗರ್.
ಅವರೆಲ್ಲ ನಮ್ಮ ಥರನೇ ಸರ್, ಅವರೆಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿ ರೀಚ್ ಇದೆ ಅವ್ರಿಗೆಲ್ಲ.
ಇದು ನೀನಾ?
ಹಾಂ, ನಾನೇ ಸರ್.
ಇನ್ಸ್ಟಾ I D ಇಲ್ವಾ ನಿಂದು?
ಇನ್ಸ್ಟಾ I D ಇದೆ ಸರ್, ಇನ್ಸ್ಟಾಗ್ರಾಮ್ ಇವಾಗ ಶುರು ಮಾಡಿದ್ದೀನಿ. ಏನಂದರೆ ಯೂಟ್ಯೂಬ್ ಮಾಡ್ತೀನಿ ಅಷ್ಟೇ ನಾನು, ಸ್ವಲ್ಪ ಜನರಿಗೆ ಸ್ವಲ್ಪ ಇದು ಅವೇರ್ನೆಸ್ ಮೂಡ್ಸೋಕ್ಕೆ, ಸೇಫ್ಟಿಯಾಗಿ ಓಡಿಸಿ ಅಂತ. ನಾನು ನೋಡಿ ಇವಾಗಲೂ ಅಷ್ಟೇ ಗ್ಲೌಸು ಇದೆ, ಗ್ಲೌಸ್ ಎಲ್ಲ ಇವಾಗ ಒಳಗೆ ತೆಗೆದಿಟ್ಟೆ ನಾನು. ಡಿಕತ್ಲಾನಿಂದ ಬಂದೆ ನಾನು. ಹೆಲ್ಮೆಟ್ ಹಾಕೊಂಡು ಒಂದಿನನೂ ನಾನು ಆ ಥರ ರ್ಯಾಶ್ ಡ್ರೈವಿಂಗ್ ಎಲ್ಲ ಪ್ರಮೋಟ್ ಮಾಡಲ್ಲ ಸರ್, ಅದಕ್ಕೋಸ್ಕರ.
ಆಯ್ತು, ಅವ್ರಿಗೆ ಹೇಳ್ಬಿಟ್ಟು ಹೋಗು. ಅವೇರ್ನೆಸ್ ಬಗ್ಗೆ ಇದು ಮಾಡೋ ಕಣ, ವಿಡಿಯೋ ಮಾಡೋ.
ಅವೇರ್ನೆಸ್ ಬಗ್ಗೆ ವಿಡಿಯೋ ಮಾಡಿ ಇವರೇ ತಗೊಂಡು ಓಡಾಡ್ರೆ ಪ್ರಯೋಜನ ಆಯಿತು.
ಹ್ಞೂ,
ಸರ್ ಇಲ್ಲ ಸರ್, ನಾನು ರ್ಯಾಶ್ ಡ್ರೈವಿಂಗ್ ಪ್ರಮೋಷನ್ ಮಾಡಲ್ಲ ಸರ್. ರ್ಯಾಶ್ ಡ್ರೈವಿಂಗ್ ಆಗಲಿ, ಹೆಲ್ಮೆಟ್ ಹಾಕೊಳ್ಳಿ.
ಯಾವ್ದು ಮಾಡ್ತೀಯೋ ಬಿಡ್ತೀಯೋ, ನಾವು ನೋಡಿರೋ ಪ್ರಕಾರ ಅದರಲ್ಲಿ ಏನು ಮ್ಯಾನುಫ್ಯಾಕ್ಚರಲ್ಲಿ ಬಂದಿರ್ತದೆ ಅಷ್ಟಿಗೆ ಇಟ್ಟು ಓಡಿಸ್ಬೇಕು ನೀನು.
ಲೈಸೆನ್ಸ್ ಕೊಡ್ರಿ.
ನೀನು ಅದನ್ನ ಒಂದು ತೆಗಿಯೋದು, ಮಫ್ಲರ್ ತೆಗೆದು ಓಡಿಸಿದ್ರೆ ಸೌಂಡು ಜಾಸ್ತಿ ಬರುತ್ತೆ. ನೀನು ಅಕ್ಕದ ಪಕ್ಕದಲ್ಲಿ ವಯಸ್ಸಾದವರು, ಪೇಷಂಟ್ಸು, ಹೆಂಗಸರು, ಮಕ್ಕಳು ಹೋಗ್ತಾ ಇರ್ತಾರೆ, ಅವ್ರಿಗೆ ತೊಂದರೆ ಆಗಲ್ವಾ?
ನಾನು ಒಪ್ತೀನಿ ಸರ್, ನಾನು ಒಪ್ತೀನಿ ಸರ್. ಬಟ್ ನಾನು ಸರ್ ಸರ್ ನೀವೇ ಅಬ್ಸರ್ವ್ ಮಾಡ್ದಿಲ್ಲ, ನಾನು ಸೌಂಡ್ ಮಾಡಲಿಲ್ಲ ಸರ್ ನಿಮ್ಮ ಮುಂದೆ. ನಾನು ನಾನು ಆರಾಮಾಗಿ ಹೋಗ್ತಾ ಇದ್ದೀನಿ.
ತೆಗಿಬಾರ್ದು ಅಂದ್ರೆ ತೆಗಿಬಾರ್ದು. ಅದು ಡಿಸೈಡ್ ಮಾಡೋರು ಆರ್ ಟಿ ಓದವರು. ಆರ್ ಟಿ ಓ ಹತ್ರ ಪರ್ಮಿಷನ್ ತೆಗೆದು ತೆಗಿ.
ಹೌದು, ಒಪ್ತೀನಿ ಸರ್, ನನ್ನ ಕಡೆಯಿಂದ ತಪ್ಪಾಗಿದೆ. Okay ಓಕೆ ಸರ್, ಡೆಫಿನೆಟ್ಲಿ ಖಂಡಿತ ಸರ್, ಖಂಡಿತ.
ಅದು ಹಾಕ್ಬೇಕು ಮನೆಗೆ ಹೋದ್ಮೇಲೆ. ನಾಳೆ ಇಲ್ಲೇ ಬಂದರೆ ಮತ್ತೆ ಹಿಡಿತೀವಿ.
Okay, thank you.
Mobile.
Mobile ಇದೆ, ಬರ್ತೀನಿ ಸರ್. ಓಕೆ,
ಅವೇರ್ನೆಸ್ ಸ್ವಲ್ಪ ಜನಗಳಿಗೆ
ಹಾಂ ಸರ್, ಸರಿ, ಖಂಡಿತ. ಗುರು, ರೈಡ್ Review ಮಾಡೋಣ ಅಂತ ಬಂದು ಇಲ್ಲೇನಾಯಿತು ನೋಡಿ ನೀವೇ. ಕಳ್ಸಿದ್ರು ಹಂಗೆ. ಗಾಡಿ ಕೀ ಇದೆಯಾ ನೋಡ್ದೆ, ಎಲ್ಲ ರೆಕಾರ್ಡ್ ಆಗೈತೆ, Full record.
ರೆಕಾರ್ಡ್ ಆಯ್ತು.
ನಾನು ಅಲ್ಲಿ ಹಿಡ್ದಿದ ತಕ್ಷಣನೇ ರೆಕಾರ್ಡ್ ಮಾಡೋಕ್ಕೆ ಶುರು ಮಾಡಿದೆ ನಾನು. ಇಲ್ಲಿ ನೋಡಿ, ಜಯನಗರ್ ಮೆಟ್ರೋ ಸ್ಟೇಷನ್ನು. ನಾನು ಇವ್ನಿಗೆ ಇವಾಗ ತಾನೇ ಹೇಳ್ತಾ ಇದ್ದೆ, ಫುಲ್ಲು ಸ್ಟ್ರಿಕ್ಟ್ ಇರೋ ಏರಿಯಾ ಅಂತ. ನಾನು
ಮೂರು ಜನ ನೋಡಿದೆ ನಾನು, ಹಿಂದೆ ತಿರುಗಿ ನೋಡಿದೆ, ರೆಕಾರ್ಡ್ ಆಯ್ತು.
ನಾನು ಸೌಂಡು ಮಾಡಲಿಲ್ಲಲ್ಲ, ನಾನು ಸೈಲೆಂಟಾಗೇ ಇದ್ನಲ್ಲ. ಅದು ಐಡಲಲ್ಲಿ ಸೈ ಸೌಂಡ್ ಸೌಂಡೇ ಮಾಡಲ್ಲ ಐಡಲಲ್ಲಿ, ಸೈಲೆಂಟಾಗಿರುತ್ತೆ. ಬನ್ನಿ, ಏನು ಮಾಡೋಕ್ಕಾಗಲ್ಲ. ಬರ್ತಾ ಸ್ವಲ್ಪ ರೈಟ್ ಟರ್ನ್ ತೊಗೊಂಡು ಅಲ್ಲಿ ಮೆಟ್ರೋ ಸ್ಟೇಷನಿಂದ ಸರ್ವಿಸ್ ಸೆಂಟ್ರಿಗೆ ಬಂದಿದ್ದೀವಿ, ಜಯನಗರದು ಕವಾಸಕಿ. ಇಲ್ಲಿ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಗುರು, ಆನ್ the ವೇನೇ ಸಿಕ್ತಲ್ಲ, ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗಲಿ. ನೋಡಿದ್ರಲ್ಲ ನೀವೇ ಹೆಂಗೆ ಪೊಲೀಸ್ ಹಿಡ್ಕೊಂಬಿಡಿದ್ರು. ಬಟ್ ನಾನು ನೀವೇ ನೋಡ್ತಿರ್ತೀರ ಬಿಡೋಲ್ಲ, ನಾನು ಸುಮ್ಮನೆ ಅನ್ನೆಸರಿ ರೆವ್ ಮಾಡೂ ಇಲ್ಲ ನಾನು ಸ್ಟಾರ್ಟಿಂಗ್ ವೀಡಿಯೋದಲ್ಲೂ ಅಷ್ಟೇ. ಇರಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ. ಇಲ್ಲ ಹೊಸ ಗಾಡಿಗಳು, ಹೊಸ ಝೀ ನೈನ್ ಹಂಡ್ರೆಡ್ ಇಲ್ವಾ? ಸುಮ್ಮನೆ ಜಸ್ಟ್ ನೋಡ್ಕೊಂಡು ಹೋಗಿ ಬಂದಿದ್ದೀನಿ ಅಷ್ಟೇ.
ಆಸ್ಟಿನ್ ರೇಸಿಂಗ್ ನೋಡೋ ಮಚ್ಚ ಹೆಂಗೈತೆ.
ಇದು ಹೊಸ
ಹ್ಞೂ ಇಲ್ಲಿ ನೋಡಿ, ಇಲ್ಲಿ ಯಾವುದೋ ಹೊಸ Z nine hundred golden colour. ಇದು ಹ್ಯಾಂಡಲ್ ಬಾರೇ ಮುರಿದೋಗ್ಬಿಟ್ಟಿದೆ, ಹ್ಯಾಂಡಲ್ ಬಾರು ಇಲ್ಲ, ಬ್ರೇಕು ಇಲ್ಲ. ಅದಕ್ಕೆ ಹೇಳೋದು, ಸ್ಟಾರ್ಟಿಂಗಲ್ಲಿ ಗಾಡಿ ತೊಗೊಂಡಾಗ ಫುಲ್ ಸ್ಮೂತಾಗಿ ಓಡಿಸ್ಬೇಕು. ಇನ್ನೊಂದೇನು ಅಂದರೆ, ಫಸ್ಟು ಲೋವರ್ ಸಿ ಸಿ ಗಾಡಿಯಿಂದ ಶುರು ಮಾಡಿಕೊಂಡು ಸ್ಲೋಲಿ ಅಪ್ಗ್ರೇಡ್ ಆಗ್ತಾ ಬರಬೇಕು. ಇಲ್ಲಾಂದರೆ ಈ ಥರ ಆಕ್ಸಿಡೆಂಟ್ ಆಗುತ್ತೆ ಒಂದೇ ಸಲ ತೊಗೊಂಬಿಟ್ರೆ. ನೀವು ಆರ್ ಒನ್ ಫೈವ್ ತೊಗೊಂಡು ಆಮೇಲೆ ಸೆಕೆಂಡ್ ಬೈಕಿಂದ ತೊಗೊಂಡ್ರೆ ಚಾನ್ಸೇ ಇಲ್ಲ. ನೀವು ಮಿನಿಮಮ್ ಒಂದು ಡ್ಯೂಕ್ ತ್ರೀ ನೈಂಟಿಯಿಂದಾದರೂ ಸ್ಟಾರ್ಟ್ ಮಾಡಬೇಕು ಈ ಗಾಡಿಗೆ ಅಪ್ಗ್ರೇಡ್ ಆಗಬೇಕು ಅಂದರೆ. ಇಲ್ಲಿ ನೋಡಿ, ಇನ್ನೂ ಟೈರ್ ಮಾರ್ಕು ಹೋಗಿಲ್ಲ, ಹೊಸದು ಗಾಡಿ, ಇನ್ನೂ ರೆಡ್ ಕಲರ್ ಇದೆ ನೋಡಿ, ಹೊಸ ಗಾಡಿ ಗುರು. ಇಲ್ಲಿ ನೋಡಿ ಗುರು, ಇಲ್ಲಿ ಇದು ಎಚ್ ಟು, ಇದು ಗಾಡಿ ಎಚ್ ಟೂ, ಇದು ಎಚ್ ಟು ಬರಲ್ಲ. ಇಲ್ಲಿ ನೋಡಿ ಫುಲ್ಲು ಟೈಟಾನಿಯಂ ಹಾಕ್ಸ್ಬಿಟ್ಟಿದ್ದಾರೆ ಹೆಡ್ಡರ್ಸು, ಫುಲ್ ತೆಗಿಯಂಗಿಲ್ಲ, ಇದು ಬೇರೆಯವ್ರ ಗಾಡಿ. ಸೂಪರ್ ಚಾರ್ಜ್ಡು, ಫುಲ್ ಶಾಕು ಗುರು. ನನಗೆ ಇದು ಯಾವ ಗಾಡಿ ಅಂತ ಗೊತ್ತಾಗಲಿಲ್ಲ. ಆಮೇಲೆ ಹಿಂದ್ಗಡೆ ವೀಲ್ ಬೇಸ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ನಾನು ಅಂದ್ಕೊಂಡೆ ಇದು ಯಾವುದೋ ದೊಡ್ಡ ಗಾಡಿನೇ ಅಂತ. ನೋಡಿ ಸರಿಗೆ ವೀಡಿಯೋ ಮಾಡ್ಕೊ. ವೈಟ್ ಕಲರ್ ಎಚ್ ಟು ಗುರು, ಈ ಕಲರು ಇದೆ ಅಂತಲೂ ಗೊತ್ತಿರಲಿಲ್ಲ ನಮ್ಮ ಬೆಂಗಳೂರಲ್ಲಿ. ಹೆಂಗಿದೆ ಅಲ್ಲ?
ಎಷ್ಟು ಸಣ್ಣ ಇದೆ
ಇಲ್ಲ ಇಲ್ಲ, ಇದು ಡ್ರ್ಯಾಗ್ ಸ್ಪೆಕ್, ಇದು ಡ್ರ್ಯಾಗ್ ಸ್ಪೆಕ್ಕು. ಡ್ರ್ಯಾಗ್ ಸ್ಪೆಕ್ಕಲ್ಲಿ ಸೀಟ್ ಹೈಟ್ನ ಕಡಿಮೆ ಮಾಡ್ತಾರೆ. ನೋಡಿ ಹೆಂಗಿದೆ, ಕ್ರೇಜಿ ಅಲ್ವಾ? ಯಾರೂ ತೋರಿಸಿರಲ್ಲ ಗುರು ಇಂಥ ಕಂಟೆಂಟು.
ಮುಂದೆ ಡಿಸ್ಪ್ಲೇ ಒಂದೇ ಇದೆ ಅದಕ್ಕೆ.
ಹಾಂ, ಅದೇನೋ ಡ್ರ್ಯಾಗ್ ಸ್ಪೆಕ್ ಕಣೋ ಅದು, ಅದೇನೋ ಮಾಡಿರ್ತಾರೆ.
ಡಿಸ್ಪ್ಲೇ ಒಂದೇ ಇದೆ.
ಬರ್ತೀವಣ್ಣ ಹಂಗಾರೆ. ನೋಡುವ ಮತ್ತೆ ಅಲ್ಲಿ ಈ ಕಲರ್ ಈ ಕಲರ್ ಅನ್ಕೋ.
ಇದು ಟ್ವೆಂಟಿ ಟ್ವೆಂಟಿ ಫೈವ್ ಇದು ಹೊಸ ಮಾಡಲ್ ಇದ್ದಿದ್ದು ಅದು ಅಲ್ಲ, ಇವಾಗ ಇದು ಐತಲ್ಲ ಹ್ಯಾಂಡಲ್
ಹಾಂ, ಅದೇ ಅದೇ ಅದೇ, ಇದು ಸೇಮ್ ಹಿಂಗೆ ಇರುತ್ತೆ, ಬಟ್ ಅದು ಇನ್ನೂ ಚೆನ್ನಾಗಿರುತ್ತೆ. ನಾವು ಹೊಸ ಮಾಡಲ್ ಇದೆಯಲ್ಲ ಗ್ರೀನ್ ಕಲರ್, ಅದು ಇನ್ನೂ ಚೆನ್ನಾಗಿದೆ. ಬಟ್ ಇದು ಗ್ರೀನ್ ಕಲರ್ ಅಲೈಸ್ ಬರಲ್ಲ ಅದಕ್ಕೆ.
ಬ್ಲ್ಯಾಕೆ ತಾನೆ, ಬ್ಲ್ಯಾಕೆ
ಹಾಂ, ಬ್ಲ್ಯಾಕೇ ಬರುತ್ತೆ, ಬಟ್ ಇಲ್ಲಿ ವೈಟ್ ಪ್ಯಾನಲ್ ಬರುತ್ತೆ, ಇಲ್ಲಿ ಸಾಕಾದಾಗ ಬರುತ್ತೆ.
ಹೆಂಗೆ ಮುರ್ಕೊಂಡು ಅವ್ನು ನೋಡಿದೆ ಅಂಕಲ್ ಪಾಪ. ಎಷ್ಟು ಎಷ್ಟು ಏನು
ಇದು ಟೈಟಾನಿಯಮ್ಮೇ ಹೆಡರ್ಸು ಚೇಂಜ್ ಮಾಡಿದ್ದಾರೆ.
ಏನು ಮಾಡಿದ್ದಾರೆ ವೆದರ್
ಹಾಂ, ಪರ್ಪಲ್ ಕಲರ್ ಆಗಿದೆ ನೋಡಲ್ಲಿ.
ಇಲ್ಲ, ವೆದರ್ ಚೇಂಜ್ ಮಾಡಿ ಇದನ್ನು ಸ್ಟಾಕ್ ಇಟ್ಟರೆ ಗೊತ್ತಾಗಲ್ವಾ?
ಗೊತ್ತಾಗುತ್ತೆ ನಮಗೆ, ಗೊತ್ತಾಗುತ್ತೆ, ನಾವು ಕಂಡು ಹಿಡಿತೀವಿ.
ಅಲ್ಲಲ್ಲ ಪೊಲೀಸ್ ಅವರಿಗೆ ಪೊಲೀಸರು ಇದು ಮಾಡೋದು ಗೊತ್ತಾಗಲ್ಲ.
ಫಸ್ಟ್ ಆಫ್ ಆಲು ಇಂಥ ಟೈಮಿಗೆ ಗಾಡಿ ತರೋದೇ ಡೇಂಜರು. ಸೂಪರ್ ಬೈಕ್ಸ್ನೆಲ್ಲ ಏನಿದ್ರು ಬೆಳಗ್ಗೆ ಮಾರ್ನಿಂಗ್ ರೈಡ್ ಸ್ಟಾರ್ಟ್ ಮಾಡ್ತೀರಾ, ಎಂಟು ಗಂಟೆ ಒಳಗೆ ಮನೆಗೆ ಸೇರ್ಕೊಬೇಕು, ಇಲ್ಲಾಂದರೆ ಪಕ್ಕಾ ಸೀಸು ಅಷ್ಟೇ. ನೋಡಿ ಆಸ್ಟಿನ್ ರೇಸಿಂಗ್ ಇದು ಝಿ ಏಯ್ಟ್ ಹಂಡ್ರೆಡು ಸಿಕ್ಕಾಪಟ್ಟೆ ಲೋಡ್ ಇದೆ ಅದು, ಆನ್ ಮಾಡಿ ನೋಡೋಕ್ಕಾಗಲ್ಲ ಬೇರೆಯವ್ರ ಗಾಡಿ. ಇಲ್ಲಿ ಯಾರೋ ಬ್ಯಾರೋ ಎಕ್ಸಾಸ್ಟ್ ಹಾಕ್ಸಿದ್ದಾನೆ. ಅಯ್ಯೋ ಬನ್ನಿ, ಇದೆಲ್ಲ ತಗೊಳ್ಳೋಷ್ಟ್ರಲ್ಲಿ ನಾವು ಅದೇನಾಗಿರ್ತೀವೋ ಏನೋ. ನೋಡಿ ಇಲ್ಲಿ ಏನು ಗಾಡಿ ವಾಶ್ ಸೆಂಟರ್ ಅನ್ಸುತ್ತೆ ಇದು. ಟೆನರ್ ಹನಿಕೋಮ್ ಎಡಿಷನ್ ನೋಡಿ ಹೆಂಗಿದೆ ಇದು ಸ್ಟಾಕ್. ಹೆಂಗೈತೆ ನೋಡ್ಗುರೋದು.
ಅವ್ನು ಚೆನ್ನಾಗಿತ್ತಲ್ಲ.